ಹಾಯ್ ಹಲೋ ನಮಸ್ಕಾರ ಎಲ್ಲ ನಮ್ಮ ಉತ್ತರ karnataka ದ ಮಂದಿಗೆ. ಇವತ್ತು ನಾವು ಹೋಗ್ತಾ ಇರುವ ಸ್ಥಳ ಸುಕ್ಷೇತ್ರ ganagapur, ಗುಲ್ಬರ್ಗ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಸುಕ್ಷೇತ್ರ ಗಣಗಾಪುರಕ್ಕೆ ಇಂದು ನಾವು ಹೋಗ್ತಾ ಇದ್ದೀವಿ. ಬನ್ನಿ ಹೋಗಿ ದರ್ಶನ ಪಡೆಯೋಣ. ಬರುಬರುತ್ತಲೇ dattatreya ಯವರ ಪಲ್ಲಕ್ಕಿ ಉತ್ಸವ ನಡೀತಾ ಇತ್ತು. ಬಂದ ಕೂಡಲೇ ನಾವು ಕೂಡ ಅದರಲ್ಲಿ ಭಾಗಿಯಾಗಿದ್ವಿ. ಗುರುದತ್ತ ಅವರ ಪ್ರಸಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಪ್ರಸಾದದ ಜೊತೆಯಲ್ಲೇ ಪಲ್ಲಕ್ಕಿ ಉತ್ಸವ ಕೂಡ ನಡೀತಾ ಇತ್ತು. ಈ ಪಲ್ಲಕ್ಕಿ ಉತ್ಸವ ಈ ಗುರು ಬಿರ್ಸ್ ಬಡಿತಾ ಇದ್ದಾರೆ ಗುರು ಬೆಂಕಿ. ಗುರುಗಳಿಗೆ ಗುರುವಾದ ಗುರು dattatreya ಯವರ ಪಾದ ಮುಟ್ಟಿ ನಮಸ್ಕರಿಸುವಂತಹ ಭಾಗ್ಯ ಸಿಗ್ತಾ ಇದೆ ನಮಗೆ. ಬನ್ನಿ, ಪಲ್ಲಕ್ಕಿ ಉತ್ಸವದಲ್ಲಿ ಗುರು dattatreya ಯವರ ಬೆಳ್ಳಿ ಪಾದವಿದೆ. ಎಲ್ಲರೂ ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ದಾರೆ. ದೇವರ ದರ್ಶನ ಅಂತೂ ಆಯಿತು. ಇನ್ನೇನು ಬಂದಿದ್ದೆ ದೆವ್ವಗಳನ್ನು ನೋಡೋದಕ್ಕೆ. ದೆವ್ವಗಳು ಕೂಡ ಕುಣಿತಾ ಇದೆ ಗುರು. ನೋಡು, ಅಲ್ಲಿ ನೋಡು, ಒಂದ್ ದೆವ್ವ ಮೇಲ್ಗಡೆ ಏರಿ ಕುಣಿತಾ ಇದೆ, ಒಂದ್ ದೆವ್ವ ಕೆಳಗಡೆ ಏರಿ ಕುಣಿತಾ ಇದೆ. ಮಧ್ಯದಲ್ಲಿ ಪಲ್ಲಕ್ಕಿ ಕೂಡ ಬರ್ತಾ ಇದೆ. ದಿನನಿತ್ಯ ಅಂದರೆ ಮಧ್ಯಾಹ್ನ 12:30 ನಿಮಿಷಕ್ಕೆ ನಡೆಯುವ ಪೂಜೆಯಲ್ಲಿ ಎಲ್ಲ ದೆವ್ವಗಳು ಎದ್ದು ಕುಣಿತಾ ಇರ್ತವೆ. ಇಲ್ಲಿ ಈ ದೆವ್ವ ಕೆಲವೊಬ್ರು ಇಲ್ಲಿ ದೇವಸ್ಥಾನಕ್ಕಿಂತ ದೆವ್ವಗಳನ್ನು ನೋಡೋದಕ್ಕೆ ಬರ್ತಾರೆ ಜಾಸ್ತಿ ಜನ. ಈ ದೆವ್ವ ಅಂತೂ ಒಂಟಿಗಾಲಲ್ಲಿ ಕುಣಿತಾ ಇದೆ, ಯಾವಾಗ ಬೀಳುತ್ತೆ ಅಂತ ಗೊತ್ತಿಲ್ಲ. ಈ ದೆವ್ವ ಕೆಳಗಡೆ ಕುಣಿತಾ ಇದೆ. ಇನ್ನೇನು ಪಲ್ಲಕ್ಕಿ ಬಂತು.
ಅಲ್ಲಿ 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 ದೆವ್ವದ ಜೊತೆ ಮತ್ತೊಂದು ದೆವ್ವ ಬಂತು ಗುರು. ಒಂಥರ ದೆವ್ವಗಳನ್ನು ನೋಡುವಂತಹ ಪ್ಲೇಸ್ ಅಂದ್ರೆ ಇದೆ ನೋಡಿ. ದೇವರ ಜೊತೆ ದೆವ್ವಗಳನ್ನು ನೋಡುವುದು. ಈ ಕಡೆ ಪಲ್ಲಕ್ಕಿ ಉತ್ಸವ, ಆ ಕಡೆ ದೆವ್ವಗಳ ಭರತನಾಟ್ಯ. ದೇವರ ದರ್ಶನವೂ ಆಯಿತು, ದೆವ್ವಗಳ ದರ್ಶನವೂ ಕೂಡ ಆಯಿತು. ಇನ್ನೇನು ಒಳಗಡೆ ಗರ್ಭಗುಡಿಯಲ್ಲಿರುವ ಮೂರ್ತಿ ಮತ್ತು ಪಾದಿಕೆಗಳನ್ನು ನಿಮಗೆ ತೋರಿಸ್ತೀನಿ. ನಾನು ಆಲ್ರೆಡಿ ಮುಟ್ಸ ಮಾಡಿದ್ದೀನಿ, ನೀವು ನೋಡುವಂತ್ರಿ. ಈಗ ಎಲ್ಲ ದೆವ್ವಗಳು ಶಾಂತತೆಯಿಂದ ಮಲ್ಕೊಂಡಿದ್ದಾವೆ ನೋಡಿ. ನೋಡ್ರಿ ಈಗ ಇದು ಯಾವ ದೆವ್ವ ನನಗೆ ನೋಡ್ತಾ ಇದೆ. ಬಾಗುರು, ಇನ್ನು ಹಿಂದ್ಗಡೆ ಹೋಗೋಣ. ಇದು ಬೂದಿ ವೃಕ್ಷ. ಎಲ್ಲರೂ ಇಲ್ಲಿ ಪೂಜೆ ಮಾಡಿ ನಮಸ್ಕರಿಸುತ್ತಾರೆ. ಗುಡಿಯನ್ನು ಒಂದು ರೌಂಡ್ ಸುತ್ತಾಕೊಂಡು ಬಂದು ಇಲ್ಲಿ ಬೂದಿ ವೃಕ್ಷದ ಕೆಳಗಡೆ ಎಲ್ಲರೂ ನಮಸ್ಕರಿಸಿ ಹೋಗ್ತಾರೆ. ನಾವೀಗ ಒಳಗಡೆ ಎಂಟ್ರಿ ಹೋಗೋಣ ಬನ್ನಿ. ಸ್ಪೆಷಲ್ ಪರ್ಮಿಷನ್ ತಗೊಂಡು ಒಳಗಡೆ ಬಂದ್ವಿ. ಆದರೂ ಕೂಡ ದರ್ಶನ ಮಾತ್ರ ಮಸ್ತ್ ಆಗ್ತಾ ಇದೆ ನೋಡಿ, ದೇವರ ದರ್ಶನ.
ಗುರು dattatreya ಜನಿಸಿದ್ದು ಮಹಾರಾಷ್ಟ್ರದ ಕಾರಂಜಾಪುರದಲ್ಲಿ. ಇವರ ಜನನ 1378ನೇ ಶತಮಾನದಲ್ಲಿ ಆಗಿದೆ ಅಂತ ಪುರಾಣಗಳ ಪ್ರಕಾರ ಇದೆ. ನಮಗಂತೂ ಅಷ್ಟೊಂದು ಗೊತ್ತಿಲ್ಲ. ಇವರ ಮೊದಲನೇ ಅವತಾರ shreepadshrivallabh, ಎರಡನೆಯ ಅವತಾರ ನರಸಿಂಹ ಸರಸ್ವತಿ.
ಪುರಾಣಗಳ ಕಾಲದಲ್ಲಿ ಸಪ್ತ ಋಷಿಗಳಲ್ಲಿ ಎರಡನೆಯವರಾದಂತಹ ಅತ್ರಿ ಮುನಿಗಳು. ಇವರ ತಂದೆಯ ಹೆಸರು ಅತ್ರಿ ಮುನಿಗಳು. ಅವರ ಧರ್ಮಪತ್ನಿಯಾದಂತಹ ಅನಸೂಯಾದೇವಿ ಅವರ ಮೊದಲನೆಯ ಮಗ ಶ್ರೀ ಗುರು dattatreya ಯವರು. ಅಲ್ಲದೆ ಆಸ್ತಿಕನನ್ನು ನಾಸ್ತಿಕನನ್ನಾಗಿ ಮಾಡುವ ಅಗಾಧ ಅಲೌಕಿಕ ಶಕ್ತಿ ಇರುವ ಪುಣ್ಯಕ್ಷೇತ್ರವೇ ಸುಕ್ಷೇತ್ರ ganagapur.
ಇನ್ನೇನು ನಾವು ಈಗ ಗುರುದತ್ತ ಅವರ ದರ್ಶನ ಮುಗೀತು. ಇನ್ನೇನು ಸಂಗಮ್ ದರ್ಶನ ಮಾಡೋದಕ್ಕೆ ನಾವು ಹೋಗ್ತಾ ಇದ್ದೀವಿ. ಮಧ್ಯದಲ್ಲಿ ನಮ್ಮ ಆಂಜನೇಯ.
ಬಂದ ಭಕ್ತಾದಿಗಳನ್ನು ಆಶೀರ್ವಾದ ಮಾಡ್ತಾ ಮಧ್ಯದಾರಿಯಲ್ಲಿ ನಿಂತಿದ್ದಾರೆ.
ಇನ್ನೇನು ನಾವು ಈಗ ಜಸ್ಟ್ ಸಂಗಮಕ್ಕೆ ಬಂದ್ವಿ.
ಹಲೋ,
ಬರ್ರಿ ಒಳಗಡೆ ಹೋಗೋಣ. ಒಳಗಡೆ ಹೆಂಗೆ ಹೆಂಗಿದೆ ಅಂತ ತೋರಿಸ್ತಾ ಇರ್ತೀನಿ ನೋಡ್ರಿ.
ಹಾಂ, ಏನು ಹೇಳು. ಇದು ಏನು ಸಂಗಮ?
ಎಂಟ್ರಿ ಒಳಗಡೆ ಇದು. ಈಗ ನಾವು ಒಳಗಡೆ ಹೋಗ್ತಾ ಇರೋದು ಅಂದರೆ ಸೀದಾ ಸ್ಟ್ರೈಟ್ ನಾವು ಹೊಳಿಗೆ ಹೋಗ್ತಾ ಇದೀವಿ. ಅಣ್ಣ ಸರಿಯೋ, ಸ್ಟ್ರೈಟ್ ಹೊಳಿಗೆ ಹೋಗ್ತಾ ಇದ್ದೀವಿ.
ಗುರುದತ್ತ ಅವರ ಕ್ಷೇತ್ರದಲ್ಲಿ ಧರಿಸುವಂತಹ ಬಟ್ಟೆ ಕೂಡ ಮಾರ್ತಾರೆ ಇಲ್ಲಿ. ಸಣ್ಣ ಮಕ್ಕಳಿಂದ ದೊಡ್ಡವರ ತನಕ ಇಲ್ಲಿ ಸಿಗುತ್ತವೆ.
ಇವ್ರು ನೋಡ್ರಿ, ನಾವು ಹೋಗುವಾಗ ಕರೆದಿ ವಿಡಿಯೋ ಮಾಡಿಸ್ತಾ ಇದ್ದಾರೆ. ಬಟ್ ಬಂದ ಭಕ್ತಾದಿಗಳ ಫ್ರೀದಾಗ, ಅಂದರೆ ಫ್ರೀ ಅಲ್ಲ, ಕಡಿಮೆ ರೇಟಿನಲ್ಲಿ ಕೊಡ್ತಾರಂತ. ಏನು ತಗೊಳ್ಬಹುದು. ಇಲ್ಲಿ ಸಿಗುವಂಥದ್ದು ಏನೇನಪ್ಪ ಅಂತಂದ್ರೆ ಗುರುದತ್ತ ಅವರ ಬುಕ್ಸ್ಗಳು ಸಿಗ್ತವೆ, ಹಾಗೂ ಮೂರ್ತಿಗಳು, ಕಂಚಿನ ಮೂರ್ತಿಗಳು ಮತ್ತು ಬಳಪಿನ ಮೂರ್ತಿಗಳು ಎಲ್ಲವೂ ಕೂಡ ಇಲ್ಲಿ ಸಿಗುತ್ತವೆ. ಗಂಧ, ಫೋಟೋ, ಬಟ್ಟೆ ಕೂಡ ಇಲ್ಲಿ ಸಿಗುತ್ತವೆ ಗುರು. ಅಂದರೆ ಎಲ್ಲ ಬಟ್ಟೆ ಸಿಗೋಂಗಿಲ್ಲ, ದೇವರ ಬಟ್ಟೆ ಅಷ್ಟೇ ಸಿಗುತ್ತವೆ ಇಲ್ಲಿ. ನೋಡ್ರಿ ಏನೇನು ಸಿಗ್ತಾವ ಅಂತೇಳಿ. ಏನಾದರೂ ಬೇಕು ಅಂತಂದರೆ ಇವ್ರಿಗೆ ಬಂದು ನೋಡ್ರಿ, ಇವ್ರ ಹತ್ರ ಬಂದು ತಗೊಳ್ರಿ. ಕಡಿಮೆ ರೇಟಿನಲ್ಲಿ ಕೊಡ್ತಾರೆ ಇವರು. ಸ್ಮೈಲ್ ಕೂಡ ಕೊಡ್ತಾರೆ ಅದ್ರ ಜೊತೇಲಿ. ಇನ್ನೇನು ನಾವು ಹೊಳೆ ಹತ್ರ ಬಂದ್ವಿ. ಇಲ್ಲಿ ಏನಪ್ಪ ಅಂತಂದರೆ ಯಾರಾದರೂ ಪಿಂಡ ಪ್ರಾಪ್ತಿರಸ್ತು ಮಾಡೋ ಹಾಗಿದ್ರೆ ಇಲ್ಲಿ ಏನೇನೋ ದೀಪ ಮತ್ತು ತೆಂಗಿನಕಾಯಿ ಎಲ್ಲ ತಗೊಂಡು ಹೋಗ್ತಾರೆ. ಹೊಳೆಯಲ್ಲಿ ಹೋಗಿ ಪಿಂಡ ಪ್ರಾಪ್ತಿರಸ್ತು ಮಾಡ್ತಾರೆ.
ಅಲ್ಲಿ ನೋಡಿ ಮಾಡ್ತಾ ಇದ್ದಾರೆ. ಅಲ್ಲಿ ನಾವು ತೋರಿಸ್ತೀವಲ್ಲ ಅದನ್ನೇ ಹೋಗಿ ಅಲ್ಲಿ ಅವರು ಈಗ ಮಾಡ್ತಾ ಇದ್ದಾರೆ. ಇವರು ಪಿಂಡ ಪ್ರಾಪ್ತಿರಸ್ತು ಮಾಡಿ ಮಾಡಿ ಅರ್ಧ ನೀರು ಹೊಲಸಾಗಿದೆ, ಅರ್ಧ ನೀರು ತಿಳಿಯಾಗಿದೆ ನೋಡ್ರಿ. ಇನ್ನು ಇದು ಮೇಲ್ಗಡೆ ಹೋಗೋದು, ಮೇಲ್ಗಡೆ ಆ ವೃಕ್ಷ ಇದೆಯಲ್ಲ ಅಲ್ಲಿ ಹೋಗೋಣ ಬನ್ನಿ. ಅಲ್ಲಿ ಒಂಥರ ವಿಶೇಷತೆ ಇದೆ. ಇಲ್ಲಿ ಏನಪ್ಪ ವಿಶೇಷತೆ ಅಂತ ಅಂದ್ರೆ, ಮನಸ್ಸಿನಲ್ಲಿ ಏನಾದರೂ ಅಂದ್ಕೊಂಡು ದಾರ ಇಲ್ಲಿ ಕಟ್ಟಿದ್ರೆ ಅದು ಈಡೇರುತ್ತಂತೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಬಂದ ಭಕ್ತಾದಿಗಳೆಲ್ಲ ತಗೊಂಡು ಕಟ್ಟಿದ್ದಾರೆ. ಬಂದ ಭಕ್ತಾದಿಗಳಿಗೆ ಇಲ್ಲಿ ಇರಲು ಟೀನ್ ಅಂದರೆ ಪತ್ರ ಸೆಡ್, ಮೇಲ್ಗಡೆ ಪತ್ರ ಹೊಡೆದಿದ್ದಾರೆ. ಬಂದ ಭಕ್ತಾದಿಗಳೆಲ್ಲ ಕೂಡ ಇಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಬಹುದು. ಗುರುಗಳಿಗೆ ಗುರುವಾದ ಗುರುದತ್ತ ಅವರು ಬೆಳಗಿನ ಜಾವ ಸಂಧ್ಯಾ ವಂದನೆ ಮಾಡಿ ಬಂದು ತಪಸ್ಸಿಗೆ ಕುಂಡ್ರುವಂಥ ಸ್ಥಳವಿದು ಬೂದಿ ವೃಕ್ಷ ಅಂತ. ಈ ವೃಕ್ಷದ ಕೆಳಗಡೆ ಬಂದು ಕುಳಿತುಕೊಂಡು ತಪಸ್ಸು ಮಾಡ್ತಿದ್ರು. ಬಂದ ಭಕ್ತಾದಿಗಳಿಗೆಲ್ಲರಿಗೂ ಕೂಡ ಇಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲಿ ಬಂದ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತದೆ.
शुष्ककाष्ठपल्लव दाऊ निर्मला ही कुष्ठी ब्राह्मण केला शुद्ध निजदेहे असा हा दत्त महाराजांचा लीला वर्णन आहे. औदुंबरच्या बद्दल हा लीलावंत महिमावंत स्थानाचं.
ಇನ್ನು ಈ ಸ್ಥಳ ಗುರು dattatreya ತಪಸ್ಸು ಮಾಡಿರುವಂತಹ ಸ್ಥಳವಿದು. ಇಲ್ಲಿ ಎಲ್ಲ ಭಕ್ತಾದಿಗಳು ತಮ್ಮ ಮನಸ್ಸಿನಲ್ಲಿ ಅಂದುಕೊಂಡದ್ದು ಈಡೇರಿದಾಗ ಬಂದು ದೀಪ ಹಚ್ಚಿ ನಮಸ್ಕರಿಸಿ ಗುಡಿಯನ್ನು, ಈ ಬೂದಿ ವೃಕ್ಷವನ್ನು ಸುತ್ತಿ ಹೋಗ್ತಾರೆ. ಈ ಥರನೂ ಸುತ್ತಬೋದಾ ಗುರು, ಬೆಂಕಿ ನೀನು.
ಇನ್ನು ಇದು ಗುರು ನರಸಿಂಹಸ್ವಾಮಿಯವರು ತಪಸ್ಸು ಮಾಡಿ ವಿಶ್ರಾಂತಿ ತೆಗೆದುಕೊಳ್ಳುವಂಥ ಸ್ಥಳವಾಗಿತ್ತು. ಈಗ ಇಲ್ಲಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಫೋಟೋ ವಿಡಿಯೋ ತೆಗೆಯಬಾರದು, ಮುಗೀತು ಗುರು ಕತಿ. ಆದರೂ ಕೂಡ ನಾವು ಬಿಡ್ತೀವ, ಸ್ವಲ್ಪನಾದ್ರೂ ಮಾಡ್ತೀವಿ. ಇದು ಗುರು ನರಸಿಂಹಸ್ವಾಮಿಯವರ ಬಳಪಿನ ಮೂರ್ತಿ ನೋಡ್ರಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.